Sir M Visvesvaraya ಅವರ ಹೆಸರಿನಲ್ಲಿರುವಂತಹ ಒಂದು ಕ್ರೀಡಾಂಗಣದ ಒಳಭಾಗದಲ್ಲಿ ಸಾಗ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಚೆಂಡನ್ನು ತಿರುಗಿಸಿ ಹೊಡೆಯಬಲ್ಲಂತ ಪ್ರಯತ್ನ, ತನ್ಮೂಲಕ ಸುಲಭ ಕ್ಯಾಚ್ ಕೈ ಸೇರ್ತಾ ಇದೆ ರಘು.
ಚಿಕ್ಕಬಳ್ಳಾಪುರ ಜಿಲ್ಲೆಯ cricket ಪಟುಗಳನ್ನು ಗುರುತಿಸಿ ಸಪೋರ್ಟ್ ಮಾಡುವ ಸಲುವಾಗಿ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಮತ್ತು ಆರ್ಎಚ್ಎಲ್ ಕ್ರಿಕೆಟರ್ಸ್ ವತಿಯಿಂದ ಎಸ್ಬಿಎಸ್ ಕಪ್ ಆಯೋಜಿಸಲಾಗಿದೆ. ಜಿಲ್ಲೆಯಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾ ಮಟ್ಟದ ಹರಾಜು ಪ್ರಕ್ರಿಯೆ ನಡೆಸಿ ಐಪಿಎಲ್ ರೀತಿ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡಿಕೊಂಡು ಕ್ರೀಡಾಕೂಟ ನಡೆಯುತ್ತಿದೆ. ಈ ಕ್ರೀಡಾಕೂಟಕ್ಕೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಮತ್ತು ಸಮಾಜ ಸೇವಕ ಸಂದೀಪ್ ರೆಡ್ಡಿ ಅವರು ದೀಪ ಬೆಳಗಿಸಿ ಬ್ಯಾಟ್ ಬೀಸುವ ಮೂಲಕ ಚಾಲನೆ ನೀಡಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು.
ಒಂದು ಕಡೆ ಒಂದು ಸಮಾಜ, ಒಂದು ಯುವ ಸಮಾಜ ಎಲ್ಲೋ ಒಂದು ಕಡೆ ಚಿಕ್ಕಬಳ್ಳಾಪುರದಲ್ಲಿ ಗಾಂಜಾ, ಮಾದಕ ವಸ್ತುಗಳ ಹಿಂದೆ ಹೋಗ್ತಾ ಇರುವಂತಹ ಸಂದರ್ಭ ಕೂಡ ನಾವು ಎಷ್ಟೋ ಸಲ ನೋಡ್ತಾ ಇದ್ದೀವಿ, ನಿಮ್ಮ ಮಾಧ್ಯಮಗಳಲ್ಲೇ ನೋಡ್ತಾ ಇದ್ದೀವಿ. ಅಂತಹ ಒಂದು ಬೇಡದ ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನಗಳನ್ನು, ತಮ್ಮ ಕುಟುಂಬಗಳನ್ನು ಒಂದಷ್ಟು ಯುವಕರು ಬಲಿ ಕೊಡ್ತಾ ಇರೋದು, ಬಲಿ ಕೊಟ್ಟಿರೋದನ್ನು ನಾವು ನೋಡಿದ್ದೀವಿ. ಅಂತಹ ಒಂದು ಸಂದರ್ಭದಲ್ಲಿ ರಘು ಅಂತ ಯುವಕರು ಇಂತಹ ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಟ್ಟು ಯುವಕರನ್ನು ಈ ರೀತಿ ಸೆಳೆಯೋದ್ರಿಂದ ಒಂದು ಆ ಊರಿಗೆ ಮನರಂಜನೆ ಆಗುತ್ತೆ, ದೈಹಿಕವಾಗಿ ಒಂದು ಎಕ್ಸಸೈಸ್ ಆಗುತ್ತೆ, ಜೊತೆಗೆ ಒಂದು ಏನು ಸಾಮಾಜಿಕ ಒಂದು ಕ್ರೀಡಾ ಮನೋಭಾವ ಬೆಳೆಯುತ್ತೆ, ಕ್ರೀಡಾ ಸ್ಫೂರ್ತಿ ಬೆಳೆಯುತ್ತೆ, ಒಂದು ಲೀಡರ್ಶಿಪ್ ಬೆಳೆಯುತ್ತೆ, ಮತ್ತು ಸಾಮಾಜಿಕ ಏನು ಬಂಧನ ಜಾಸ್ತಿ ಆಗ್ತಾ ಹೋಗುತ್ತೆ, ಒಬ್ರಿಗೊಬ್ರು ಫ್ರೆಂಡ್ಶಿಪ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಜಕ್ಕೂ ನಾಲ್ಕು ಮಾತುಗಳಲ್ಲಿ ಹೇಳೋಕ್ಕೆ ಆಗೋ ಆಗೋಂತಹ ಕೆಲಸ ಅಲ್ಲ ಇದು. ಮತ್ತು ಸತತವಾಗಿ ಮಾಡ್ತಿದ್ದಾನೆ ಆ ಹುಡುಗ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನು. ನನಗೆ ಹೆಮ್ಮೆ ಇದೆ ಅಂತಹ ಒಂದು ಸಹೋದರ ಇದ್ದಾನೆ ಅಂತ. ನಿಜಕ್ಕೂ ಒಂದು ಒಳ್ಳೆಯ ಕಾರ್ಯಕ್ರಮಗಳು ನಡೀತಾ ಇದೆ. ಸಿ, ಆಟ ಆಡೋದು ಗೆಲ್ಲೋ ಒಂದು ಛಲ ಇರಬೇಕಷ್ಟೇ, ಗೆಲ್ಲಲೇಬೇಕು ಅನ್ನುವಂತಹ ಒಂದು ಹಠ ಇರಬೇಕು. ಆದರೆ ಗೆದ್ದಿಲ್ಲ ಅಂದರೆ ಅಲ್ಲಿಗೆ ಮುಗಿದೋಗಿದ್ದಲ್ಲ. ಆಟ ಆಡೋದೇ ಇಂಪಾರ್ಟೆಂಟ್, ಆಟನ ಎಂಜಾಯ್ ಮಾಡೋದು ಇಂಪಾರ್ಟೆಂಟು, ಅದ್ರ ಜೊತೆಗೆ ಗೆದ್ದವರನ್ನು ಪ್ರೋತ್ಸಾಹ ಮಾಡೋ ದೊಡ್ಡ ಹೃದಯ ಬೆಳೆಸ್ಕೊಳೋದು ಇಂಪಾರ್ಟೆಂಟು. ಆವಾಗೇ ಇದೆಲ್ಲ ಪ್ರಾರಂಭ ಆಗೋದು. ಚಿಕ್ಕ ಮಕ್ಕಳಿಂದ ಆಟ ಆಡ್ತಾ ಆಡ್ತಾ ಬರೀ ಗೆಲ್ಲೋದಲ್ಲ, ಗೆದ್ದವನ್ನ ಪ್ರೋತ್ಸಾಹ ಮಾಡುವಂತಹ, ಗೆದ್ದವನ್ನ ಮುಂದಕ್ಕೆ ತಳ್ಳುವಂತಹ, ಗೆದ್ದವನ್ನ ನೋಡಿ ಸಂತೋಷ ಪಡುವಂತಹ ಮನಸ್ಥಿತಿ ನಮಗೆ ಬಂದರೆ ಮುಂದೆ ವಯಸ್ಸಿಗೆ ಬಂದ ಮೇಲೆ ನಾಳೆ ಏಳು ಬೀಳುಗಳನ್ನು ಸಮತೋಲನವಾಗಿ ತಗೊಳೋದಕ್ಕೆ ಈಸಿ ಆಗುತ್ತೆ. ಅದು ಆಟಗಳಿಂದ ನಾವು ಕಲಿಬೋದು ಅನ್ನೋದು ನನ್ನ ಮನೋಭಾವ.
ಇನ್ನು R H L home loans consultancy ಆಯೋಜಿಸಿರುವ ಕ್ರೀಡಾಕೂಟಕ್ಕೆ ಜಿಲ್ಲೆಯ ವಿವಿಧ ಮೂಲೆಗಳಿಂದ ಕ್ರೀಡಾ ತಂಡಗಳು ಭಾಗವಹಿಸಿದ್ದು, ಈ ಕ್ರೀಡಾಕೂಟವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಗರದ ಸರ್ ಎಂ ವಿ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದೆ. ಶುಕ್ರವಾರದಿಂದ ಭಾನುವಾರದವರೆಗೂ ಕ್ರೀಡಾಕೂಟ ನಡೆಯಲಿದ್ದು, ವಿಶೇಷ ಆಹ್ವಾನಿತರಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಆಗಮಿಸಿ cricket ಕ್ರೀಡಾಪಟುಗಳ ಜೊತೆ ಬ್ಯಾಟ್ ಬೀಸಿ ಶುಭ ಹಾರೈಸಿದರು.
ಗಳನ್ನ ಸ್ಥಳೀಯ ಹೀರೋಗಳನ್ನ ಪರಿಚಯಿಸಬೇಕಾಗತ್ತೆ ನೀವು ಸಾಹೇಬರಿಗೆ. ತದನಂತರವೇ ಪಂದ್ಯ ಆರಂಭವಾಗುತ್ತೆ. ಸಂಘಟಕರಿಂದ.
ಆಲ್ರೆಡಿ ನಡ್ತಾ ಇದೆ ಅವ್ರದ್ದು ಮ್ಯಾಚ್. ನಿಮ್ದು ಬೌಲಿಂಗ್ ಇದೆಯಾ? ಕ್ರೀಡಾಂಗಣದಲ್ಲಿ ನಡ್ತಾ ಇತ್ತು ಆ, ನಮ್ಮ ಭಗತ್ ಸಿಂಗ್ ಚಾರಿಟೇಬಲ್ ಮತ್ತೆ ಆರ್ ಎಚ್ ಎಲ್ ಕ್ರಿಕೆಟ್ಸ್ ವತಿಯಿಂದ ಎಸ್ ಬಿ ಎಸ್ ಕಪ್ ಆಯೋಜನೆ ಆಗ್ತಾ ಇದೆ. ತುಂಬ ಸಂತೋಷದ ವಿಷಯ ಇದೆ ಕಿ ಈ ಥರ ಒಂದು ದೊಡ್ಡದು ಕಾರ್ಯಕ್ರಮ ನಮ್ಮ ಡಿಸ್ಟಿಕಲ್ಲಿ ಸ್ಟಾರ್ಟ್ ಸ್ಟಾರ್ಟಲ್ಲಿ ನಡ್ತಾ ಇದೆ. ಮತ್ತು ಎಷ್ಟು ಚೆನ್ನಾಗಿ ಪ್ರಿಪ್ರೇಷನ್ಸ್ ಮಾಡಿದ್ದಾರೆ, ನನಗೆ ಕೂಡ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಎಸ್ಪೆಷಲಿ ಈ ಟ್ರಾಫೀಸ್ಗಳು, ಟ್ರಾಫಿ ವಗೇರ ಇಲ್ಲಿ ಡಿಸ್ಪ್ಲೇ ಅಲ್ಲಿ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ. ಮತ್ತು ಈ ಬೌಂಡ್ರಿಯಲ್ಲಿ ಹೇಗೆ ಚೆನ್ನಾಗಿ ಥರ ಈ ಥರ ಪೋಸ್ಟರ್ಸ್ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ. ಮತ್ತು ಪ್ರತಿ ಟೀಮ್ಗೆ ಈ ಥರ ಟೀ ಶರ್ಟ್ಸ್ ವಗೇರ ಇದೆಯಾ, ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದ್ದಾರೆ. ಒಂದು ದೊಡ್ಡದು ಲೆವೆಲಲ್ಲಿ ಆಗ್ತಾ ಇದೆ, ಎಲ್ಲರಿಗೆ ಈ ಥರ ಆ, ಅರ್ಥ ಆಗುತ್ತೆ ಈ ಎಲ್ಲ ಪ್ರಿಪ್ರೇಷನ್ಸ್ ನೋಡಿ. ಸೊ ನಮ್ಮ ಸೈಡಿಂದ ನಾನು ಆ, ಎಲ್ಲ ಆರ್ಗನೈಸರ್ಸ್ಗೆ ಹಾರ್ದಿಕ ಅಭಿನಂದನೆಗಳು ಮತ್ತು ಹಾರ್ದಿಕ ಶುಭಾಶಯಗಳು ತಿಳಿಸ್ತೀನಿ. ಜೊತೆಗೆ ಇದು ಒಂದು ಹೇಗೆ ಥರ ಇವರು ಆರ್ಗನೈಸ್ ಮಾಡ್ತಾ ಇದ್ದಾರೆ ಅಂದರೆ, ಪ್ರಿಪ್ರೇಷನ್ಸ್ ಜೊತೆಗೆ ಇವರದು ಏನೇನು ಪ್ರಕ್ರಿಯೆ ಫಾಲೋ ಮಾಡಿದ್ದಾರೆ ಅಂದರೆ, ಹರಾಜ್ ಪ್ರಕ್ರಿಯೆಯಿಂದ ಟೀಮ್ಗೆ ಮತ್ತು ಟೀಮ್ ಮೆಂಬರ್ಸ್ಗೆ ಸೆಲೆಕ್ಟ್ ಮಾಡಿದ್ದಾರೆ. ಮತ್ತು I P L ಅಲ್ಲಿ ಹೇಗೆ ಥರ ನಡ್ತಾ ಇದೆ ಅದನ್ನು ಎಲ್ಲ ಫಾಲೋ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಸೊ ಅದು ಕೂಡ ಒಂದು ದೊಡ್ಡದು ಈ ಥರ ಇನಿಷಿಯೇಟಿವ್ ಥರ ಇದೆ ಕಿ ಈ ಥರ ಫಸ್ಟ್ ಟೈಮ್ ನಮ್ಮಲ್ಲಿ ಈ ಥರ ಆಗ್ತಾ ಇದೆ. ಸೊ ತುಂಬ ಖುಷಿ ಆಗ್ತಾ ಇದೆ ನನಗೆ ಕೂಡ ನೋಡಿ, ಈ ಥರ ದೊಡ್ಡದು ಪ್ರೋಗ್ರಾಮ್ ನಮ್ಮ ಡಿಸ್ಟಿಕಲ್ಲಿ ಆಗ್ತಾ ಇದೆ. ಜೊತೆಗೆ ಈಗ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಿದೆ ಕಿ ಇವರದು ಎಲ್ಲಾರ್ದು ಉದ್ದೇಶ ಏನಿದೆ ಕಿ ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಒಂದೇ ಜಾಗ ಸೇರಿ ಒಂದು ಚೆನ್ನಾಗಿ ಈ ಥರ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಒಂದು ಒಳ್ಳೆಯದು ಎಕ್ಸಾಂಪಲ್ ಸೆಟ್ ಮಾಡ್ತಾ ಇದ್ದಾರೆ. ಯಾಕೆ ನಾವು ನೋಡ್ತಾ ಇರ್ತೀವಿ ಕಿ ಎಷ್ಟು ಜನ ಯಂಗ್ಸ್ಟರ್ಸ್ ಈಗ ರಾಂಗ್ ಡೈರೆಕ್ಷನ್ಸ್ಗೆ ಹೋಗಿ ಕ್ರೈಮಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಥವಾ ಅದರ್ವೈಸ್ ಏನು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಭಾಗಿಯಾಗ್ತಾ ಇದೆ. ಬಟ್ ಈ ಥರ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಏನು ಪ್ರೋಗ್ರಾಮ್ ಆಗ್ತಾ ಇದೆ ಇವತ್ತು, ನನಗೆ ನಂಬಿಕೆ ಇದೆ ಕಿ ಎಷ್ಟು ಜನ ಯಂಗ್ಸ್ಟರ್ಸ್ ಬಂದಿದ್ದಾರೆ, ಅವರು ಬೇರೆ ಜನ ಪಬ್ಲಿಕ್ಗೆ ಕೂಡ ಒಂದು ಎಕ್ಸಾಂಪಲ್ ಸೆಟ್ ಮಾಡ್ತಾರೆ, ಬೇರೆ ಯಂಗ್ಸ್ಟರ್ಸ್ಗೆ ಕೂಡ ಮೋಟಿವೇಟ್ ಮಾಡ್ತಾರೆ, ಇನ್ಸ್ಪೈರ್ ಮಾಡ್ತಾರೆ ಈ ಥರದ್ದು ಬೇರೆ ಪ್ರೋಗ್ರಾಮ್ಸ್ ಮಾಡೋಕ್ಕೆ ಕೂಡ ಮತ್ತು ಈ ಥರದ್ದು ಪ್ರೋಗ್ರಾಮ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಅದನ್ನು ಕೂಡ ಬೇರೆ ಜನಗೆ ಇನ್ಸ್ಪೈರ್ ಮಾಡ್ತಾರೆ. ಸೊ ನನ್ನ ಸೈಡಿಂದ ನಾನು ಮತ್ತೆ ಎಲ್ಲ ಟೀಮ್ಸ್ ಯಾರು ಯಾರು ಟೀಮ್ಸ್ ಮತ್ತೆ ಅವ್ರದ್ದು ಖಿಲಾಡಿಗಳು ಯಾರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ನಮ್ಮ ಸೈಡಿಂದ ಒಳ್ಳೇದಾಗಲಿ, ಅವರಿಗೆ ಎಲ್ಲ ಬೆಸ್ಟ್ ವಿಶಸ್ ಕೊಡ್ತೀನಿ. ಮತ್ತೆ ಎಲ್ಲ ಆರ್ಗನೈಸರ್ಸ್ಗೆ ಮತ್ತೊಮ್ಮೆ ಹಾರ್ದಿಕ ಅಭಿನಂದನೆಗಳು ತಿಳಿಸ್ತೀನಿ. ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಇನ್ನು ಆರ್ ಎಚ್ ಎಲ್ ಕ್ರಿಕೆಟರ್ಸ್ ಆಯೋಜಿಸಿರುವ ಕ್ರೀಡಾಕೂಟದಲ್ಲಿ ಗೆಲ್ಲುವ ತಂಡಕ್ಕೆ ಮೊದಲ ಬಹುಮಾನವಾಗಿ ಒಂದು ಲಕ್ಷ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿಗಳು ಮತ್ತು ಎರಡನೇ ಬಹುಮಾನವಾಗಿ ಐವತ್ತೈದು ಸಾವಿರದ ಐದುನೂರ ಐವತ್ತೈದು ರೂಪಾಯಿಗಳು ಮತ್ತು ಸರಣಿ ಶ್ರೇಷ್ಠ ವಿಜೇತರಿಗೆ ಮೊಬೈಲ್ ಫೋನ್, ಅತ್ಯುತ್ತಮ ಬ್ಯಾಟ್ಸ್ಮನ್ಗೆ ಕಲರ್ ಟಿವಿ ಮತ್ತು ಅತ್ಯುತ್ತಮ ಬೌಲರ್ಗೆ ವಾಷಿಂಗ್ ಮೆಷಿನ್ ಅನ್ನು ಬಹುಮಾನವಾಗಿ ನೀಡಲಾಗುವುದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಕಳವಾರ ಅರುಣ್, MM TV ನ್ಯೂಸ್, ಚಿಕ್ಕಬಳ್ಳಾಪುರ.